ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಅದೃಷ್ಟ ಹಾಗೂ ಅದ್ಭುತವಾದ ಫಲಗಳು ಪ್ರಾಪ್ತಿಯಾಗ್ತಿದೆ. ಈ ಒಂದು ನವೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ಆಗುತ್ತದೆ. ಇದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆ ನಡೆಯಲಿದ್ದು ಈ ರಾಶಿಯವರು ಬಹಳಷ್ಟು ಲಾಭ ಹಾಗೂ ರಹಸ್ಯವಾದ ಜೀವನವನ್ನು ಕಂಡುಕೊಳ್ತಾರೆ. ಎಂಥದೇ ಕಷ್ಟಕರ ಸಂಗತಿಗಳು ಬಂದರೂ ಕೂಡ ಎಲ್ಲವನ್ನ ನಿರ್ವಹಿಸುವಂತಹ ಒಂದು ಸಾಮರ್ಥ್ಯವನ್ನು ಕಂಡುಕೊಳ್ತಾರೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ರೀತಿಯ ಲಾಭ ಸಿಗ್ತಾ ಹೋಗುತ್ತೆ ಎಂಬ ಒಂದು ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವೃಷಭ ರಾಶಿ ಎಂದರೆ ಸ್ಥಿರತೆ, ಶಾಂತಿ ಮತ್ತು ದೃಢ ಸಂಕಲ್ಪದ ಪ್ರತೀಕ. ಹೊರಗೆ ಇವರ ಜೀವನ ಸರಳ ನೆಮ್ಮದಿಯಂತೆ ಕಾಣಿಸಿಕೊಂಡ್ರೂ ಕೂಡ ಇವರ ಮನಸ್ಸಿನ ಒಳಗೆ ಅಡಗಿರುವಂತಹ ಅನೇಕ ರಹಸ್ಯಗಳು ಇವೆ. ಈ ರಹಸ್ಯಗಳೇ ಇವರನ್ನ ವಿಭಿನ್ನರನ್ನಾಗಿ, ವಿಶೇಷವನ್ನಾಗಿ ತೋರಿಸುತ್ತದೆ. ವೃಷಭ ರಾಶಿಯವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ಹೊರಹಾಕೋದಿಲ್ಲ. ಅವರ ನಿಜವಾದ ಕನಸುಗಳು, ಆಂತರಿಕ ಆಸೆಗಳು ಬಹುತೇಕ ಸಮಯದಲ್ಲಿ ಗುಪ್ತವಾಗಿಯೇ ಇರುತ್ತವೆ. ಇವರು ಬಯಸುವುದು ಭದ್ರತೆ, ಪ್ರೀತಿ ಮತ್ತು ಆರ್ಥಿಕ ಸಮೃದ್ಧಿ. ಆದರೆ ಈ ಎಲ್ಲದರ ಹಿಂದೆ ಇವರು ಯಾರಿಗೂ ತೋರಿಸದಂತಹ ದೃಢ ನಂಬಿಕೆ ಮತ್ತು ಆತ್ಮಶಕ್ತಿ. ಇವರ ಜೀವನದ ಮತ್ತೊಂದು ರಹಸ್ಯ ಅಂದರೆ ಸಹನೆ. ಎಷ್ಟು ಕಷ್ಟ ಬಂದರೂ ಕೂಡ ಸಹಿಸಿಕೊಳ್ಳುವ ಶಕ್ತಿ ಇವರಲ್ಲಿ ಅಡಗಿದೆ. ಆದರೆ ಒಮ್ಮೆ ಕೋಪ ಬಂದರೆ ಆ ಶಕ್ತಿ ಅವರ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ. ವೃಷಭ ರಾಶಿಯವರು ಸೌಂದರ್ಯ, ಕಲೆ, ಸಂಗೀತ ಮತ್ತು ಆಧ್ಯಾತ್ಮಿಕದತ್ತ ಆಕರ್ಷಿತರಾಗ್ತಾರೆ. ಆದರೆ ಇದನ್ನು ಅವರು ಕೆಲವೇ ಜನರಿಗೆ ಮಾತ್ರ ಹಂಚಿಕೊಳ್ಳೋಕೆ ಇಷ್ಟಪಡ್ತಾರೆ. ಇವರ ಈ ರಹಸ್ಯಗಳನ್ನು ತಿಳಿದವರು ಮಾತ್ರ ಅವರ ನಿಜವಾದ ಶಕ್ತಿಯನ್ನು ಅರಿಯಬಲ್ಲರು. ಇವತ್ತಿನ ವಿಡಿಯೋದಲ್ಲಿ ವೃಷಭ ರಾಶಿಯವರ ಸಂಪೂರ್ಣವಾದ ನವೆಂಬರ್ ತಿಂಗಳ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಯಾವ ರೀತಿ ಇವರ ಜೀವನ ಬದಲಾಗುತ್ತೆ, ಯಾವೆಲ್ಲ ರೀತಿಯ ಲಾಭವನ್ನು ಕಂಡುಕೊಳ್ತಾ ಹೋಗ್ತಾರೆ, ಯಾವ ರೀತಿ ಇವರ ಬದುಕಿನಲ್ಲಿ ನಡೆಯುವಂತಹ ಘಟನೆಗಳು ಇವರನ್ನ ಗಟ್ಟಿಯಾಗಿ ಮಾಡ್ತಾ ಹೋಗುತ್ತೆ, ಯಾವೆಲ್ಲ ವಿಶೇಷತೆಯಿಂದ ಇವರ ಜೀವನ ಕೂಡಿರುತ್ತದೆ, ಆ ಆಳವಾದ ಗುಪ್ತ ರಹಸ್ಯಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್. ವೃಷಭ ರಾಶಿಯವರು ಹೊರಗೆ ತುಂಬ ಶಾಂತ, ಗಂಭೀರ, ಧೈರ್ಯಶಾಲಿಗಳಂತೆ ಕಾಣ್ತಾರೆ. ಆದರೆ ಅವರ ಹೃದಯದೊಳಗೆ ಅಡಗಿರುವ ರಹಸ್ಯಗಳು ಸುಲಭವಾಗಿ ಯಾರೂ ಅರಿಯೋದಕ್ಕೆ ಸಾಧ್ಯವಿಲ್ಲ. ರಹಸ್ಯ ಏನೆಂದು ತಿಳಿದುಕೊಂಡರೆ ಹಣವನ್ನು ತುಂಬ ಪ್ರೀತಿ ಮಾಡ್ತಾರೆ. ಆದರೆ ಆ ಪ್ರೀತಿಯನ್ನು ಅವರು ಹೊರಗೆ ತೋರಿಸೋದಿಲ್ಲ. ಇವರಿಗೆ ಆಸ್ತಿ, ಸಂಪತ್ತು, ಭದ್ರತೆ ಅತಿ ಮುಖ್ಯ. ಹೊರಗೆ ಅವರು ಕೇವಲ ಸರಳ ಜೀವನ ನಡೆಸುವಂತೆ ತೋರಿಸ್ತಾರೆ. ಒಳಗೆ ಅವರು ತಮ್ಮ ಭವಿಷ್ಯಕ್ಕೆ ದೊಡ್ಡ ಯೋಚನೆಯನ್ನೇ ಮಾಡ್ಕೊಂಡಿರ್ತಾರೆ. ಅವರು ಯಾರಿಗೂ ಹೇಳದೆ ನಿಧಾನವಾಗಿ ತಮ್ಮ ಕನಸುಗಳನ್ನು ಕಟ್ಟಿಕೊಳ್ತಾರೆ. ವೃಷಭ ರಾಶಿಯವರ ಇನ್ನೊಂದು ರಹಸ್ಯ ಅಂದರೆ ಅವರ ಭಾವನೆಗಳಲ್ಲಿ ಅಡಗಿದೆ. ಹೊರಗೆ ಅವರು ಗಂಭೀರವಾಗಿ ತಾಳ್ಮೆಯಿಂದ ನಡೆದುಕೊಳ್ತಾರೆ. ಆದರೆ ಒಳಗೆ ತುಂಬ ಭಾವನಾತ್ಮಕ ಮನಸ್ಸು ಇರ್ತದೆ. ಅವರು ಯಾರನ್ನಾದರೂ ನಿಜವಾಗಿ ಪ್ರೀತಿಸಿದರೆ ಆ ಪ್ರೀತಿಯನ್ನ ಜೀವನ ಪರ್ಯಂತ ಇಟ್ಕೊಳ್ತಾರೆ. ಆದರೆ ಈ ಭಾವನೆಗಳನ್ನು ಅವರು ಸುಲಭವಾಗಿ ಬಿಚ್ಚಿಡೋದಿಲ್ಲ. ಸರಿಯಾದ ಸಮಯ ಬಂದಾಗ ಮಾತ್ರ ತಮ್ಮ ಹೃದಯದ ಮಾತನ್ನ ಹೇಳ್ತಾರೆ. ಇವರ ಇನ್ನೊಂದು ರಹಸ್ಯ ಏನಂದ್ರೆ ಅಲಂಕಾರ ಪ್ರಿಯರು. ಇವರು ಸುಂದರ ಮತ್ತು ವಿಶೇಷವಾದ ವಸ್ತುಗಳ ಮೇಲೆ ಆಕರ್ಷಿತರಾಗ್ತಾರೆ. ಅದೇ ರೀತಿ ಅವರ ಮನೆ ಅಲಂಕಾರ, ಸುಂದರ ವಸ್ತ್ರ, ರುಚಿಕರ ಆಹಾರ ಇವುಗಳನ್ನೆಲ್ಲ ಇಷ್ಟಪಡ್ತಾರೆ. ಆದರೆ ಈ ಆಸಕ್ತಿಯನ್ನು ಹೊರಗೆ ಹೆಚ್ಚಾಗಿ ತೋರಿಸೋದಿಲ್ಲ.
ಇವರು ಖಾಸಗಿ ಜೀವನದಲ್ಲಿ ಮಾತ್ರ ಅನುಭವಿಸ್ತಾರೆ. ಇವರ ಹೃದಯದಲ್ಲಿ ಸೌಂದರ್ಯ, ಪ್ರೇಮ ತುಂಬಿಕೊಂಡಿದೆ ಎಂಬುದು ಅವರ ಗುಪ್ತವಾದ ಮುಖವಾಡವಾಗಿರುತ್ತದೆ. ವೃಷಭ ರಾಶಿಯವರ ಮತ್ತೊಂದು ರಹಸ್ಯ ಅಂದರೆ ಸೃಜನಶೀಲತೆ, ಸಹನಶೀಲತೆ ಅಡಗಿರುವಂತಹ ವ್ಯಕ್ತಿತ್ವ. ಇವರು ಎಲ್ಲರಲ್ಲೂ ತುಂಬ ತಾಳ್ಮೆಯಿಂದ, ವಿಶೇಷವಾಗಿ ಶಾಂತಿಯಿಂದ ಸ್ವೀಕರಿಸ್ತಾರೆ. ಇನ್ನು ಅವರು ತುಂಬಾನೇ ಎಲ್ಲವನ್ನ ತಾಳ್ಮೆಯಿಂದ ಸಹಿಸಿಕೊಳ್ಳೋದ್ರಿಂದ, ಅದು ಒಂದು ಒಂದು ಸಲ ಅತಿಯಾಗಿ ಸಹಿಸಿಕೊಳ್ಳೋದ್ರಿಂದ ಒಂದು ಹಂತದಲ್ಲಿ ಅವರ ಕೋಪ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುತ್ತೆ. ಈ ಕೋಪವನ್ನು ಯಾರೂ ಕೂಡ ನಿಭಾಯಿಸಲು ಸಾಧ್ಯವಿಲ್ಲ. ಆದರೆ ಇದನ್ನು ಅವರು ಬಹುಕಾಲ ಮೌನ್ಯವಾಗಿ ತಮ್ಮೊಳಗೆ ತಾವೇ ಬಚ್ಚಿಟ್ಕೊಳ್ತಾರೆ. ಇದರಿಂದ ಸ್ಥಿರತೆ ತುಂಬ ಮುಖ್ಯವಾಗಿ ಅವರ ಜೀವನದಲ್ಲಿ ಬದಲಾವಣೆಗಳನ್ನು ತಂದುಕೊಡುತ್ತೆ. ಅಚಾನಕ್ಕಾಗಿ ತಿರುವುಗಳನ್ನು ಕಂಡುಕೊಳ್ತಾರೆ. ಇಷ್ಟ ಇಲ್ಲದೆ ಇರುವಂತಹ ಕೆಲವೊಂದಿಷ್ಟು ಕೆಲಸಗಳನ್ನು ಅವರು ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ರೀತಿ ಅವರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ನಾನು ಎಲ್ಲಿದ್ದೇನೆ, ಸುರಕ್ಷಿತವಾಗಿದ್ದೇನಾ, ನನ್ನ ಕೆಲಸ ಶಾಶ್ವತವಾ ಎಂಬ ಚಿಂತೆ ಯಾವಾಗಲೂ ನಡೀತಾ ಇರುತ್ತೆ. ಈ ಸ್ಥಿರತೆಯ ಬಯಕೆ ಅವರನ್ನು ಕೆಲವೊಮ್ಮೆ ನಿಧಾನಗತಿಯಲ್ಲಿ ನಡೆಯುವಂತೆ ಮಾಡುತ್ತೆ. ವೃಷಭ ರಾಶಿಯವರ ಇನ್ನೊಂದು ರಹಸ್ಯ ಅಂತ ನೋಡೋದಾದರೆ ಪ್ರೀತಿ ತೋರಿಸುವಂತಹ ವಿಧಾನ. ಅವರು ಪ್ರೀತಿಯನ್ನು ಮಾತಿನಲ್ಲಿ ಹೇಳೋದಕ್ಕಿಂತಲೂ ಕೆಲಸಗಳಲ್ಲಿ ತೋರಿಸ್ತಾರೆ. ಸಣ್ಣ ಉಡುಗೊರೆ, ರುಚಿಕರ ಆಹಾರ ತಯಾರಿಸೋದು, ಸಹಾಯ ಮಾಡೋದು, ಇವುಗಳ ಮೂಲಕ ತಮ್ಮ ಕಾಳಜಿಯನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ಮೌನದ ಪ್ರೀತಿಯನ್ನು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ರಹಸ್ಯ ಅಂದರೆ ವೃಷಭ ರಾಶಿಯವರ ಮೇಲಿರುವಂತಹ ಕಲೆಯ ಮೇಲಿರುವಂತಹ ಪ್ರೀತಿ, ಅಭಿಮಾನ, ಸಂಗೀತ, ನೃತ್ಯ, ಚಿತ್ರಕಲೆ ಇವರ ಮನಸ್ಸಿಗೆ ತುಂಬ ಸಂತೋಷವನ್ನು ಕೊಡುತ್ತೆ. ಈ ಒಂದು ವ್ಯಕ್ತಿಯ ಸಂಪೂರ್ಣವಾದ ನಿಷ್ಠೆಯಿಂದ ಇವರು ಎಲ್ಲ ಕೆಲಸವನ್ನು ನಿರ್ವಹಿಸೋದ್ರಿಂದ ನವೆಂಬರ್ ತಿಂಗಳು ಇವರಿಗೆ ಅದ್ಭುತವಾಗಿರುತ್ತೆ. ಯಾವುದೇ ಒಂದು ಕೆಲಸವನ್ನು ನೀವು ಕೊಟ್ಟರೂ ಕೂಡ ಅದನ್ನು ಪರ್ಫೆಕ್ಟಾಗಿ ಮಾಡುವಂತಹ ಚಾಣಾಕ್ಷತನ ಇವರಲ್ಲಿ ಇರುತ್ತೆ. ನವೆಂಬರ್ ತಿಂಗಳ ಎರಡನೇ ತಾರೀಕಿಂದ ಎಂಟನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಹಲವಾರು ರೀತಿಯ ಘಟನೆಗಳು ಜರುಗುತ್ತಾ ಹೋಗುತ್ತೆ. ಸರ್ವ ಸಮಸ್ಯೆಗಳಿಂದ ಪರಿಹಾರವನ್ನು ಇವರು ಪಡೆದುಕೊಳ್ಳೋಕೆ ತಮ್ಮ ದಾರಿಯನ್ನು ತಾವೇ ಹುಡುಕೊಳ್ತಾ ಹೋಗ್ತಾರೆ. ಆ ದಾರಿಯಲ್ಲಿ ಇವರಿಗೆ ಹಲವಾರು ರೀತಿಯ ಪರೀಕ್ಷೆಗಳು ಎದುರಾಗಬಹುದು, ಕಷ್ಟಗಳು ಎದುರಾಗಬಹುದು. ಎಲ್ಲವನ್ನ ದಾಟಿ ಮೀರಿ ಹೋದಾಗಲೇ ಇವರ ಜೀವನ ಅದ್ಭುತವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೃಷಭ ರಾಶಿಯವರ ಜೀವನದಲ್ಲಿ ಸುಖವನ್ನು ತುಂಬ ಪ್ರೀತಿ ಮಾಡ್ತಾರೆ. ರುಚಿಕರವಾದ ಆಹಾರವನ್ನು ಸೇವನೆ ಮಾಡಬೇಕು, ವಸ್ತ್ರ, ಅಲಂಕಾರ, ಮೃದುವಾದ ಸಂಗೀತ ಬದುಕಿನ ನಿಜವಾದ ಆನಂದ ಅಂತ ನಂಬ್ತಾರೆ. ಆದರೆ ಹೊರಗೆ ಅವರು ತುಂಬ ಸರಳವಾಗಿ ಬದುಕನ್ನು ನಡೆಸುವಂತೆ ತೋರಿಸ್ತಾರೆ. ಆದರೆ ಅವರ ಒಳಗಡೆ ತುಂಬ ಆಸೆಗಳು, ಬಯಕೆಗಳಿರುತ್ತೆ. ಆ ಆಸೆಗಳನ್ನು, ಬಯಕೆಗಳನ್ನು ಸಂಪೂರ್ಣವಾಗಿ ನಿರ್ವಹಿಸಬೇಕು ಅಂತ ಬಹಳಷ್ಟು ಕಷ್ಟವನ್ನು ಪಡ್ತಾರೆ. ಎಲ್ಲ ರೀತಿಯ ಆಸ್ತಿ ಆಗಿರಬಹುದು, ಹಣವನ್ನು ಗಳಿಕೆ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಹೊಸದಾದ ಸ್ವಂತ ಮನೆಯನ್ನು ಕಟ್ಟಿಕೊಳ್ಳೋದು, ವಾಹನಗಳಲ್ಲಿ ಇರುವಂತಹ ಪ್ರೀತಿ ಎಲ್ಲ ತುಂಬ ಇರುತ್ತೆ. ಆದರೆ ಅವರಿಗೆ ಅದನ್ನೆಲ್ಲ ಯಾವ ರೀತಿ ಪಡ್ಕೊಳ್ಬೇಕು ಅನ್ನುವಂತಹ ದಾರಿ ಸ್ಪಷ್ಟವಾಗಿರೋದಿಲ್ಲ. ಇದಕ್ಕೋಸ್ಕರ ಈ ಒಂದು ದಾರಿಯನ್ನು ಕಂಡುಕೊಳ್ಳೋಕ್ಕೋಸ್ಕರ ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಯಾವುದೇ ಚಿಕ್ಕ ಪುಟ್ಟ ಅವಕಾಶ ಬಂದರೂ ಕೂಡ ಅದನ್ನು ನೀವು ಸಂಪೂರ್ಣವಾಗಿ ನಿಭಾಯಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಾಗ ಮಾತ್ರ ನಿಮ್ಮ ಆಸೆಗಳು, ಕನಸುಗಳು ನೆರವೇರುತ್ತೆ. ಇನ್ನು ವೃಷಭ ರಾಶಿಯವರ ಜೀವನದಲ್ಲಿ ಹಣದ ಬಗ್ಗೆ ಇರುವಂತಹ ಭಾವನೆ, ಅವರು ಹಣವನ್ನು ಕೇವಲ ಖರ್ಚು ಮಾಡಲು ಮಾತ್ರ ಬಳಸೋದಿಲ್ಲ, ಬದಲಿಗೆ ಅದನ್ನು ಸಂಗ್ರಹಿಸಿ ಭವಿಷ್ಯದ ಭದ್ರತೆಗಾಗಿ ಇಟ್ಕೊಳ್ತಾರೆ. ಹೊರಗೆ ಅವರು ನಾನು ಹಣಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡೋದಿಲ್ಲ ಅಂತ ತೋರಿಸ್ಕೊಳ್ತಾರೆ, ಆದರೆ ಒಳಗೆ ಪ್ರತಿಯೊಂದು ವೆಚ್ಚವನ್ನು ಲೆಕ್ಕ ಹಾಕಿಕೊಂಡು ಇಟ್ಕೊಂಡಿರ್ತಾರೆ. ಮತ್ತೊಂದು ವಿಶೇಷತೆ ಅಂದರೆ ಮನಸ್ಸಿನಲ್ಲಿ ಭಯ. ಬೇರೆಯವರಿಗೆ ಅವರು ಬಲಿಷ್ಠ, ಸ್ಥಿರ ಮತ್ತು ವಿಶ್ವಾಸಾರ್ಹರಂತೆ ತೋರಿಸ್ತಾರೆ, ಆದರೆ ಅವರು ಒಳಗಡೆ ತುಂಬ ಹೆದರ್ಕೊಳ್ತಾರೆ. ಭಯದ ಸ್ವಭಾವ, ಸಂಕೋಚದ ಸ್ವಭಾವ ಅನ್ನೋದು ಹೆಚ್ಚಾಗಿರುತ್ತೆ. ಅವರು ಭಯದಲ್ಲೇ ಬದುಕ್ತಾರೆ. ನಮ್ಮ ಪ್ರೀತಿ, ವ್ಯಕ್ತಿ, ಆಸ್ತಿ ಎಲ್ಲ ಕಳ್ಕೊಂಡ್ರೆ ಏನು ಮಾಡೋದು ಎನ್ನುವಂತಹ ಯೋಚನೆ ಅವರಲ್ಲಿ ತುಂಬ ಇರುತ್ತೆ. ಅದೇ ರೀತಿ ಅವರು ಭಯ ತುಂಬಾ ಕಾಡ್ತಾ ಇರುತ್ತೆ. ಈ ಒಂದು ಭಯ ಅವ್ರಿಗೆ ನಿದ್ದೆನೂ ಮಾಡೋಕ್ಕೆ ಬಿಡೋದಿಲ್ಲ ಮತ್ತು ಒತ್ತಡವನ್ನು ಜಾಸ್ತಿ ಮಾಡುತ್ತೆ. ಏನೇ ಆದರೂ ಕೂಡ ಅದು ಆ ಭಗವಂತನ ಪರೀಕ್ಷೆ ಅಂತ ನೀವು ನಂಬಿ ಮುಂದುವರಿಬೇಕಾಗುತ್ತೆ. ನಿಮ್ಮ ಮೌನದಲ್ಲೇ ಅತಿ ಹೆಚ್ಚು ನಿರ್ಧಾರವನ್ನು ನೀವು ತೆಗೆದುಕೊಳ್ತೀರಾ. ಆದರೆ ಯಾವುದೇ ಒಂದು ನಿರ್ಧಾರವನ್ನು ಕೈ ಮೀರಿ ಹೋಗೋಕ್ಕಿಂತ ಮುಂಚೆ ತಗೊಂಡ್ರೆ ನಿಮಗೆ ಉತ್ತಮ. ನೀವು ಎಲ್ಲವನ್ನ ತೂಕ ಮಾಪನ ಮಾಡಿ ನಿಧಾನವಾಗಿ ಎಚ್ಚರಿಕೆಯಿಂದ ಮಾಡೋ ಅಷ್ಟರಲ್ಲಿ ಕೈ ಮೀರಿ ಹೊಟ್ಟೋಗಿರುತ್ತೆ. ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಇನ್ನು ನಿಮ್ಮ ಜೀವನದಲ್ಲಿ ನೀವು ಅರಿವಿಲ್ಲದೆ ಮಾಡಿರುವಂತಹ ಕೆಲವೊಂದಿಷ್ಟು ಸಣ್ಣ ಪುಟ್ಟ ತಪ್ಪುಗಳಿಂದ ಪಾಠವನ್ನು ಕಲ್ತಿರೋದಾಗಿರಬಹುದು. ಎಲ್ಲ ರೀತಿಯ ಕೋಪವನ್ನು ದೂರ ಮಾಡಿಕೊಂಡು ನೆಮ್ಮದಿಯ ತಾಳ್ಮೆಯನ್ನು ಪಡ್ಕೊಳ್ಳುವಂತಹ ಒಂದು ವಿವೇಚನೆ, ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಹೆಚ್ಚಾಗ್ತಾ ಇರ್ಬೋದು. ಅದೇ ರೀತಿ ಗಂಭೀರವಾಗಿ ನೀವು ನಿಶ್ಶಬ್ದವಾಗಿ ಇರ್ತೀರಾ. ಅದೇ ರೀತಿ ಈ ಒಂದು ಸಂದರ್ಭ ನಿಮ್ಮ ಕೋಪವನ್ನ ಹಿಡಿದುಕೊಂಡು ತಿರುಗಾಡ್ತಾರೆ. ಆ ಗುಪ್ತ ಕೋಪವೇ ಕೆಲವೊಮ್ಮೆ ಇವರಿಗೆ ಸಂಕಟವನ್ನ ತಂದು ಒಡ್ಡುತ್ತೆ. ಅದೇ ರೀತಿ ಇವರ ಜೀವನದಲ್ಲಿ ನವೆಂಬರ್ ತಿಂಗಳು ಅದೃಷ್ಟ ಹಾಗೂ ಲಾಭ ಎಲ್ಲವನ್ನ ಕಂಡುಕೊಳ್ಳುವ ಸಂದರ್ಭ ಎದುರಾಗುತ್ತಾ ಹೋಗುತ್ತೆ. ಎಲ್ಲಾ ರೀತಿಯ ಒಂದು ವಿಶೇಷತೆಗಳಿಂದ ಇವರ ಜೀವನ ತುಂಬಿರುತ್ತೆ. ಇನ್ನು ನವೆಂಬರ್ ತಿಂಗಳ ನಂತರ ಈ ರಾಶಿಯವರಿಗೆ ಜೀವನದಲ್ಲಿ ಹೊಸ ಬೆಳಕು ಪ್ರಾರಂಭವಾಗ್ತಾ ಇದೆ. ಹಿಂದಿನ ತಿಂಗಳಲ್ಲಿ ಎದುರಿಸಿದಂತಹ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತೆ. ಕೆಲಸದಲ್ಲಿ ಹೊಸ ಅವಕಾಶಗಳು, ಧನ ಭಾಗ್ಯದಲ್ಲಿ ಸುಧಾರಣೆ ಹಾಗೂ ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಆದರೆ ಕೆಲವು ನಿರ್ಧಾರಗಳನ್ನ ಶಾಂತಿ ಮತ್ತು ಸಹನೆಯಿಂದ ತೆಗೆದುಕೊಂಡ್ರೆ ಮಾತ್ರ ಉತ್ತಮವಾಗುತ್ತೆ. ನಿಮ್ಮ ಜೀವನದಲ್ಲಿ ದಾರಿ ಹೇಗೆ ಬದಲಾಗುತ್ತೆ, ಯಾವ ಗ್ರಹಗಳು ನಿಮ್ಮ ಭಾಗ್ಯವನ್ನ ಬೆಳಗಿಸುತ್ತವೆ, ಇದನ್ನ ತಿಳಿದುಕೊಂಡ್ರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಕಂಡುಕೊಳ್ತಾ ಹೋಗ್ತೀರಾ. ನವೆಂಬರ್ ಎರಡನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಹೊಸ ಆರಂಭದ ಸಂಕೇತ, ಬೆಳಕಿನ ಒಂದು ಕತ್ತಲೆಯ ಅಂತ್ಯ ಮತ್ತು ನಂಬಿಕೆಯ ಬೆಳಕು ಪ್ರಾರಂಭವಾಗುತ್ತೆ. ವೃಷಭ ರಾಶಿಯವರು ಶಾಂತಿ, ಸ್ಥಿರತೆ ಮತ್ತು ಪರಿಶ್ರಮಿಗಳಾಗಿರ್ತಾರೆ. ಈ ರಾಶಿಯವರು ಶುಕ್ರಗ್ರಹ ಆಡಳಿತದಲ್ಲಿ ಇಟ್ಟುಕೊಂಡಿರೋದ್ರಿಂದ ಅದರಿಂದ ಇವರಲ್ಲಿ ಕಲಾ, ಸೌಂದರ್ಯ, ಭೌತಿಕ ಸುಖಗಳ ಮೆಚ್ಚುಗೆ ಹೆಚ್ಚಾಗಿರುತ್ತದೆ. ಅದರಿಂದಾಗಿ ವೃಷಭ ರಾಶಿಯವರಿಗೆ ಹೊಸ ಬೆಳವಣಿಗೆ ಮತ್ತು ಅವಕಾಶಗಳನ್ನು ತಂದುಕೊಡುತ್ತದೆ. ಕಳೆದ ಕೆಲವು ವಾರಗಳಲ್ಲಿ ನೀವು ಅನುಭವಿಸಿದಂತಹ ಒತ್ತಡ, ಆರ್ಥಿಕ ತೊಂದರೆಗಳು ಮತ್ತು ಭಾವನಾತ್ಮಕ ಸ್ಥಿರತೆಗಳನ್ನು ಕ ಸಂಪೂರ್ಣವಾಗಿ ನಿಧಾನವಾಗಿ ಕಡಿಮೆ ಮಾಡುತ್ತೆ. ಈ ಸಂದರ್ಭ ಶುಕ್ರ ಗ್ರಹವು ನಿಮಗೆ ಬಲಿಷ್ಠವಾದ ಸ್ಥಾನದಲ್ಲಿ ಇರೋ ಕಾರಣದಿಂದಾಗಿ ವೃಷಭ ರಾಶಿಯವರು ಪ್ರೀತಿ, ಹಣಕಾಸು ಮತ್ತು ಸೃಜನಶೀಲತೆಯ ವಿಷಯಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಈ ಅವಧಿಯಲ್ಲಿ ಹೊಸ ಯೋಜನೆಗಳು ಯಶಸ್ವಿಯಾಗಬಹುದು. ಹಿಂದಿನ ತಪ್ಪುಗಳಿಂದ ಪಾಠವನ್ನು ಕಲಿಬಹುದಾಗಿದೆ. ಹೆಚ್ಚು ಪ್ರಾಯೋಗಿಕವಾಗಿ ಬದುಕನ್ನು ಎದುರಿಸ್ತಾ ಇರ್ತೀರಾ. ಆದರೆ ಪ್ರಾರಂಭದಲ್ಲಿ ಕೆಲವು ಸಣ್ಣ ಸವಾಲುಗಳು ಬರಬಹುದು. ಈ ಸಂದರ್ಭ ನೀವು ಕೆಲಸದ ಒತ್ತಡದ, ಹಣದ ಖರ್ಚು, ಕುಟುಂಬದ ನಿರೀಕ್ಷೆಗಳಲ್ಲಿ ಮನಸ್ಸು ಕಿಂಚಿತ್ತು ಒತ್ತಡಕ್ಕೆ ಒಳಗಾಗಬಹುದಾಗಿದೆ. ಆದರೆ ಯಾವುದಕ್ಕೂ ಯೋಚನೆ ಮಾಡುವಂತಹ ವಿಶೇಷತೆ ಅವಶ್ಯಕತೆ ಇರೋದಿಲ್ಲ. ಏಕೆಂದರೆ ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ಈ ತಿಂಗಳು ಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಪಡ್ಕೊಳ್ತಾ ಹೋಗ್ತೀರಾ. ಇದರಿಂದ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಮಾಡುವಂತಹ ಸಣ್ಣ ಪುಟ್ಟ ಕೆಲಸಗಳು ಕೂಡ ಈ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು, ಲಾಭವನ್ನು ತಂದುಕೊಡುತ್ತೆ. ನಿಮ್ಮ ಕನಸು ನನಸಾಗುತ್ತೆ. ಹೊಸದಾದ ಆಸ್ತಿಯನ್ನು ಖರೀದಿ ಮಾಡ್ತೀರಾ. ಕುಟುಂಬದವರ ಸಂಪೂರ್ಣ ಹೊಣೆಗಾರಿಕೆಯನ್ನು ಗಂಭೀರವಾಗಿ ತೆಗೆದುಕೊಂಡು ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಒಟ್ಟಾರೆಯಾಗಿ ಈ ರಾಶಿಯವರ ಮನಸ್ಸು ಹೆಚ್ಚು ಶಾಂತ ಮತ್ತು ಉತ್ತಮವಾಗಿರೋದನ್ನ ನವೆಂಬರ್ ತಿಂಗಳಲ್ಲಿ ಕಂಡುಕೊಳ್ಬಹುದು. ಇವರು ಜೀವನದ ಅರ್ಥವನ್ನು ಆಳವಾಗಿ ಯೋಚಿಸಿ ಪ್ರಾರಂಭಿಸ್ತಾರೆ. ಈ ಸಮಯದಲ್ಲಿ ಈ ರಾಶಿಯವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ದೈವಭಕ್ತಿ ಮತ್ತು ಆಧ್ಯಾತ್ಮಿಕವಾದ ಚಟುವಟಿಕೆಗಳು ಇವರ ಜೀವನದ ಮುಖ್ಯ ಭಾಗವಾಗಿರುತ್ತೆ. ಈ ನವೆಂಬರ್ ತಿಂಗಳಲ್ಲಿ ನಂಬಿಕೆಯಿಂದ ಬದುಕುತ್ತಾರೆ. ಅವರು ದೇವರ ಮೇಲಿನ ಭಕ್ತಿಯನ್ನ ಕೇವಲ ಆಚರಣೆಗಾಗಿ ಅಲ್ಲ, ಹೃದಯದಿಂದ ಅನುಭವಿಸ್ತಾರೆ. ಈ ಅವಧಿಯಲ್ಲಿ ಬೆಳಗಿನ ಪೂಜೆ, ದೀಪ ಹಚ್ಚುವುದು, ಮಂತ್ರಪಠಣೆ ಅಥವಾ ಪ್ರಾರ್ಥನೆಗಳ ಮೂಲಕ ಮನಸ್ಸಿಗೆ ಶಾಂತಿ ದೊರೀತಾ ಹೋಗುತ್ತೆ. ಶುಕ್ರನ ಪ್ರಭಾವದಿಂದ ನೀವು ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪ್ತೀರಾ. ಹೆಚ್ಚು ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡುವ ಯೋಗ ನಿಮಗೆ ನವೆಂಬರ್ ತಿಂಗಳಲ್ಲಿ ಸಿಗ್ತಾ ಇದೆ. ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗ್ತಾ ಇದೆ. ಕೆಲವು ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆಗಳು ದೂರವಾಗುತ್ತೆ. ನೀವು ಲಕ್ಷ್ಮೀ ಪೂಜೆಯನ್ನು ಮುಂದುವರಿಸ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಅದ್ಭುತಗಳು ಸಾಗ್ತಾ ಹೋಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕನಕಧಾರ ಸ್ತೋತ್ರವನ್ನು ಕೇಳೋದು, ವಿಷ್ಣು ಸಹಸ್ರನಾಮವನ್ನು ಕೇಳೋದು ತುಂಬ ಅತ್ಯುತ್ತಮ. ನಿಮ್ಮ ಗ್ರಹವಾಗಿರುವಂತಹ ಶುಕ್ರ ಗ್ರಹನ ಅನುಗ್ರಹ ನಿಮ್ಮ ಮೇಲೆ ಒಮ್ಮೆ ಸಿಕ್ಕರೆ ಸಾಕು, ಎಂಥದೇ ಕಡು ಬಡತನದಲ್ಲಿದ್ದರೂ ಕೂಡ ನೀವು ತಕ್ಷಣವೇ ಶ್ರೀಮಂತಿಕೆಯನ್ನು ಪಡೆದುಕೊಳ್ಬಹುದು, ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಬಹುದು. ಇಷ್ಟೆಲ್ಲ ಲಾಭಕ್ಕೋಸ್ಕರ ಸಣ್ಣ ಧಾರ್ಮಿಕ ಕ್ರಿಯೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಹೊಸ ಶಕ್ತಿಯನ್ನು ಹುಟ್ಟಿಸ್ತಾ ಹೋಗುತ್ತೆ. ಸಣ್ಣ ಪುಟ್ಟ ಕೆಲವೊಂದಿಷ್ಟು ಬಡವರಿಗೆ ದಾನ ಮಾಡೋದು, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡೋದು, ಆಧ್ಯಾತ್ಮಿಕವಾದ ಬೆಳವಣಿಗೆ ದಾರಿಯಲ್ಲಿ ನೀವು ಸಾಗೋದ್ರಿಂದ ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳು ನಿಧಾನವಾಗಿ ಆದರೆ ದೃಢವಾಗಿ ಬೆಳೆಯುವಂತಹ ಐಷಾರಾಮಿ ಸುಖ, ಸಂಪತ್ತು, ಶಾಂತಿ, ನೆಮ್ಮದಿ ದೊರೀತಾ ಹೋಗುತ್ತೆ. ನಿಮ್ಮ ಜೀವನದ ಸಾರ್ಥಕತೆಯನ್ನು ನೀವು ಕಂಡುಕೊಳ್ತೀರಾ. ಪ್ರಾರಂಭವಾಗ್ತಾ ಹೋಗುತ್ತೆ ನಿಮ್ಮ ಜೀವನದ ಹೊಸ ಒಂದು ವಿಶೇಷತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಒಟ್ಟಾರೆಯಾಗಿ ನಡೀತಾ ಇರ್ತಕ್ಕಂತಹ ಎಲ್ಲ ತಪ್ಪುಗಳು, ಕಷ್ಟಗಳು, ಕಣ್ಣೀರುಗಳು ಕ್ರಮೇಣವಾಗಿ ದೂರವಾಗ್ತಾ ಹೋಗುತ್ತೆ. ನೀವು ಯಾಕೆ ಇಲ್ಲಿ ಹುಟ್ಟಿದ್ದೀರಾ, ನಿಮ್ಮ ಕರ್ತವ್ಯ ಏನು ಎಂಬ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಈ ಅವಧಿಯಲ್ಲಿ ಧ್ಯಾನ, ಯೋಗ ಅಥವಾ ಶಾಂತ ಸ್ಥಳದಲ್ಲಿ ಸಮಯ ಕಳೆಯೋದು ಅವರ ಒಳಗಿನ ಸಮತೋಲನವನ್ನು ಕಾಪಾಡ್ಕೊಳ್ಳೋಕೆ ಸಾಧ್ಯ ಮಾಡಿಕೊಳ್ಳುತ್ತೆ. ಈ ಸಮಯ ಗುರು ಅಥವಾ ಮಾರ್ಗದರ್ಶಕರ ಸಹಾಯ ಪಡ್ಕೊಳ್ಳೋದು ತುಂಬ ಒಳ್ಳೆಯದು. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ ನಿಜವಾದ ಮನಃಶಾಂತಿ ಮತ್ತು ಧೈರ್ಯವನ್ನು ತಂದುಕೊಡುತ್ತೆ. ದೇವರ ಕೃಪೆಯ ಅರ್ಥವನ್ನ ಮನದಿಂದ ಅನುಭವಿಸ್ತೀರಾ. ಇದರಿಂದಾಗಿ ವೃಷಭ ರಾಶಿಯವರು ಜೀವನದಲ್ಲಿ ಹೊಸ ಹಂತ ಆರಂಭವಾಗ್ತಾ ಇದೆ. ಈ ಸಂದರ್ಭ ಇವರ ಜೀವನದಲ್ಲಿ ಉಜ್ವಲವಾದ ಬೆಳಕು ಪ್ರಾರಂಭವಾಗ್ತಾ ಇದೆ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಆತಂಕ, ಭಯ, ಅಸಮಾಧಾನ ನಿಧಾನವಾಗಿ ದೂರವಾಗುತ್ತೆ. ಈ ಸಮಯದಿಂದ ಮುಂದೆ ಜೀವನದಲ್ಲಿ ಗುರಿಗಳು ಸ್ಪಷ್ಟವಾಗ್ತಾ ಹೋಗುತ್ತೆ. ಸ್ಪಷ್ಟ ಗುರಿಯೊಂದಿಗೆ ಬದುಕನ್ನು ಎದುರಿಸ್ತೀರಾ. ಹಣಕಾಸು ದೃಷ್ಟಿಯಿಂದ ಸ್ಥಿರತೆ ಬರುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಮತ್ತು ಮೆಚ್ಚುಗೆಯನ್ನು ಪಡ್ಕೊಳ್ತೀರಾ. ಕುಟುಂಬದಲ್ಲಿ ಶಾಂತಿ ಹೆಚ್ಚಾಗುತ್ತೆ. ಪ್ರೇಮ ಮತ್ತು ಸಂಬಂಧಗಳಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಮತ್ತೆ ನಂಬಿಕೆ ಹುಟ್ಟುತ್ತದೆ. ಇದರಿಂದಾಗಿ ನಿಮ್ಮ ಮನಸ್ಸು ಹೆಚ್ಚು ಧೈರ್ಯಶಾಲಿಯಾಗಿ ಸ್ಥಿರವಾಗುತ್ತೆ. ಆದರೆ ಜೀವನದಲ್ಲಿ ಯಾವಾಗಲೂ ಕೂಡ ಸವಾಲುಗಳು ಇದ್ದೇ ಇರುತ್ತೆ. ಅದನ್ನು ಧೈರ್ಯದಿಂದ, ನಿಮ್ಮ ತಾಳ್ಮೆಯಿಂದ ಎದುರಿಸಿ. ಇದರಿಂದ ಒಂದು ಪಾಠವನ್ನು ಕಲ್ತ್ಕೊಂಡು ಬೆಳಕಿನಿಂದ ಕತ್ತಲೆಯನ್ನು ದೂರ ಮಾಡಿ ನಿಮ್ಮ ಪ್ರಭಾವಶಾಲಿಯಾದ ಧೈರ್ಯವನ್ನು ಮುಂದುವರಿಸಿ. ಶ್ರಮ, ಸಹನೆ ಮತ್ತು ನಂಬಿಕೆಯ ಮೂಲಕ ಯಾವ ಕಷ್ಟವನ್ನಾದರೂ ಕೂಡ ಜಯಿಸಬಲ್ಲದು ಎಂದು ಪಾಠವನ್ನು ನೀವು ಕಲ್ತಿದ್ದೀರಿ. ಇದರಿಂದ ಹೊಸ ಯೋಜನೆಗಳನ್ನು ಆರಂಭಿಸಲು ಇದು ಉತ್ತಮ ಕಾಲ. ಶಿಕ್ಷಣ, ಉದ್ಯೋಗ, ವ್ಯಾಪಾರ, ಕುಟುಂಬದಲ್ಲಿ ನಿಮಗೆ ಆದ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ದೃಢತೆಯ ಅವಶ್ಯಕತೆ ಇದೆ. ದೈವಭಕ್ತಿ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸ ಈ ಮೂರು ಗುಣಗಳು ನಿಮ್ಮ ಜೀವನದಲ್ಲಿ ಬೆಳಕಿನ ದಾರಿಯನ್ನು ತೋರಿಸುತ್ತದೆ. ನವೆಂಬರ್ ತಿಂಗಳಿನಲ್ಲಿ ನಿಮ್ಮ ಜೀವನ, ನಿಮ್ಮ ಬದುಕು ಹೊಸ ಬೆಳಕಿನತ್ತ ಸಾಗುತ್ತದೆ. ಅದು ಕೇವಲ ಭೌತಿಕ ಯಶಸ್ಸಲ್ಲ, ನಿಮ್ಮೊಳಗಿನ ಸಮಾಧಾನಕರವಾಗಿರುವಂತಹ ನೆಮ್ಮದಿಯ ಜೀವನ.
ವಿಶೇಷವಾದ ವೃಷಭ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.